ಗಾಡ್.
ಸೌಕರ್ತರ, ನಿಮ್ಮ ಅಪ್ಪಾರು ನೀವು ಬರೋಕಿನ ಒಂದ್ ವಾರ ಮೊದ್ಲ ರೀ, ನನ್ನ ಮಗಳು ಬರ್ತಾಳ, ಹೊಲ ತೋರ್ಸ್ಕೊಂಬರ್ಬೇಕು, ಹೊಲ ತೋರ್ಸ್ಕೊಂಬರ್ಬೇಕು ಅನ್ನತ್ತಿದ್ರಿ.
ಹಾಂ ಹಾಂ.
ಅದಕ್ಕೆ ನಿಮ್ ನೀವು ಹತ್ತಿರ ಕರ್ಕೊಂಬಂದ್ಯಾರಿ.
ಓ ಹೌದಾ?
ಮತ್ತ ನೀವು ಬೆಂಗಳೂರ್ನಾಗ ಏನ್ ಕೆಲಸ ಮಾಡ್ತಿದ್ರಿ?
ನಾನು ಆ್ಯಕ್ಚುಲಿ ಸಾಫ್ಟ್ವೇರ್ ಇಂಜಿನಿಯರಾಗಿ ವರ್ಕ್ ಮಾಡ್ತೀನಿ ಅಷ್ಟೇ.
ಹೊಟ್ಟಿಗೆ ಏನ್ ತಿಂತಿದ್ರಿ ನೀವು ಬೆಂಗಳೂರ್ನಾಗ ಊಟಕ್ಕೆ?
ನಂಗೆ ಫುಲ್ ಹಂಗ್ರಿ ಆದಾಗ ನಾನು ಜಾಸ್ತಿ ಊಟ ಮಾಡ್ತಿದ್ದಿದ್ದು pizza, burger, noodles, Coca Cola and cold coffee something. ಮತ್ತು ನೀವೇನು ಊಟ ಮಾಡ್ತೀರಾ ಹಸ್ವಾದಾಗ?
ಏ ನಾವು ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಪಲ್ಯ, ಪುಂಡಿ ಪಲ್ಯ, ಖಾರ ಇವರಿ ನಮ್ಮ.
ಹಾಂ, ಅದು ರೊಟ್ಟಿ ತಿಂತಿರ್ತಿರಲ್ಲ, ಕಟ್ಟಕ್ಕಂತ ಹಲ್ಲು ಗಿಲ್ ಮುರಿದವ್ರು ಏನು ಮಾಡ್ತೀರಿ?
ಏ ನಾವ್ ರೊಟ್ಟೆ ಕಾಲ್ ಬಂದ್ರು ತಿಂತೀವ್ರಿ, ನಮಗೇನು ಆಗಂಗಿಲ್ಲ.
ರೊಟ್ಟೆ ಕಲ್ಲು ಬಂದ್ರೆ ತಿಂತೀರಾ?
ಹಾ,
ಆಮೇಲೆ ಮತ್ತೆ ಹಲ್ಲಿನ ಸೆಟ್ ಹಾಕ್ಸೋದು ಬಂದಿತ್ತು ಅಂತೀನಿ ನಾನು.
ಹಂಗೇನೂ ಆಗುದಿಲ್ರಿ. ಅದು ನೀವು ಪಿಜ್ಜಾ ಅಂದ್ರಿ ಅಲ್ರಿ, ಆ ದೋಸೆ ಮ್ಯಾಗ ನಾಯಿ ವಾಂತಿ ಮಾಡ್ಕೊಂಡಿರ್ತೈತ್ಲ, ಅದ ಏನ್ರಿ?
ಹಾಂ, ಛೀ, ಏನು ಏನು ಕ್ವಶನ್ ಕೇಳತ್ತೀವೋ ನೀನು? ಹಾಗೆಲ್ಲ ಮಾತಾಡ್ಬಾರ್ದು. ಪಿಜ್ಜಾ ಅಂದ್ರೆ ಸಖತ್ತಾಗಿರುತ್ತೆ ಫುಡ್. ಒಂದ್ಸತಿ ನಿನಗೂ ಆರ್ಡರ್ ಮಾಡ್ಕೊಡ್ತೀನಿ, ತಿನ್ನಂತೆ. ಓಕೆ, ನೀವು ತಿನ್ನಂತ್ರ ಬರ್ರಿ, ಹೊತ್ತಾಗುತ್ತೆ, ಬಿಸಿಲು ಐತಿ, ಬರ್ರಿ ಬೇಗ ಬೇಗ ಮುಗ್ಸೋಣಂತೆ.
ನೋಡು, ನಡ್ರಿ ನಡ್ರಿ. ಇದು ಒಟ್ಟು ಹೊಲ ನಿಮ್ದ ನೋಡ್ರಿ.
ಓಹೋ ಹೌದಾ?
ಮುಂದ ಅಲ್ಲಿ ಮೆಣಸಿ ಗಿಡ ಹಚ್ಚಿವ್ರಿ.
ಹಾಂ ಹಾಂ, ಆಯಿತು, ಅಲ್ಲಿ ತೋರಿಸಿ ಏನಿದೆ ಅಂತ. ಬನ್ನಿ ಬನ್ನಿ.
ಹಾ ನಡ್ರಿ.
ಏ ಅವನು ಎಲ್ಲಿ ನೀವು ಮನೆ ಬಾಲ್ ಹಾಕೊಂಡು ಕೀಲೆ ಹಾಕಿ ಹೋಗ್ಯಾನಗ ಹಡಿಸಿ ಮಗ ಎಲ್ಲಾರು ಬರ್ತಾನಪ್ಪ. ಇಲ್ಲೇ ಕುಂದ್ರ ಒಂದು 10 ನಿಮಿಷ. ಫೋನ್ ಅಂತಂದಿಲ್ಲ ನಾನು, ಫೋನ್ ಚಾರ್ಜ್ ಇರಲಿಲ್ಲ, ಚಾರ್ಜ್ ಹಾಕಿದ್ದೆ. ಮನೆ ಮುಂದೆ ಇರಾಕ್ ಬರಲ್ಲ ಇವಂಗ. ಹಾಂ ಹೇಳಿ ಗೇಶಿಂದ ಮಗ. ಓಯ್,
ಬಂದೆ ಬಿಟ್ಟಿ.
ಏನು ಯಾವಾಗ ಏನು ಇಲ್ಲಿ ತಲೆಯಾಗ ಬುದ್ಧರ ಐತಿಲ್ಲ ನಿನಗೇನು ಹೇಳಿದ್ದೇನ?
ಯಾಕ? ಏ ಇಲ್ಲೇ ಕೆಲಸ ಇತ್ತೇಳಿ ಹೋಗಿದ್ದೆ ಒಂದಿಟ್ಟು.
ಏನು ಕೆಲಸ ಇತ್ತು ಮನೆ ಕಿಲಿ ಹಾಕೊಂಡು ಹೋಗ್ಯಪ್ಪ?
ಹಾಂ, ಇಲ್ಲೇ ಹೋಗಿದ್ದೆ. ಹೋಗ್ ಬಾ ಪಟ್ನಿ.
ಎಲ್ಲಿಗೆ?
ಮತ್ತೆ ಹೋಗ ಬಂದಿದ್ದೇವಲ್ಲ.
ಅದೇ ಹೋಗಮ್ಮ, ಎಷ್ಟು ಯಾವ ಟೌನ್ಸ್ ಮಾಡ್ತೀನಿ ನಾ. ಒಂದ್ಸಲ ನಾ ಬಂದಿನ ಮಗ, ನೀ ಇದ್ರೆ ನಾ ಏನು ರೆಡಿ ಇಲ್ಲ ಬಿಟ್ಟಿಲ್ಲ. ಅರಿಪರಿವೇನು ಹೆಂಗೋ ಕಿಮ್ಮತ್ತಿಲ್ಲಣ್ಣ,
ಹ್ಞೂ ಇವೆ. ಏ ನಡಿ ಒಪ್ಪ.
ಮಾರಿ ತಕ್ಕೊಂಡಿಲ್ಲ.
ಹಾಂ, ಮಾರಿ ತಗೊಂದಿನ ಬಾ.
ನಡಿ, ಅಂತ ಅಡಿಸಿ ಮಕ್ಕಳ ಜೊತೆ ಕೂಡ ಹಿಂಗೆ ನಮ್ಮ ಹಣೆ ಬರ.
ನಡಿ
ನಡಿ
ನಡಿ.
ದೋಸ್ತ, ತೊಗರಿ ಬಾರಿ ಅದ್ ನೋಡ್ಲಿ ಇದು.
ಹಾಂ, ಅದು ಹೋಲ್ ಬಿಡು. ನಮ್ಮ ಅಕ್ಕ ಏನ್ರ ಇದೆ ಅಂತಿಕೋ, ನಾನು ನಿನಗೆ ಕೊಟ್ಟ ಮದುವೆ ಆತಿದೆ.
ಹಾಂ ಹೌದಾ, thanks ಅಪ್ಪ.
ಹಾಂ, ಅದು ಹೋಲ್ ಬಿಡು, thanks hole ಬಿಡು. ಹೆಂಗಾದ್ರೂ ನೀ ಹಡಿತಿದ್ದಿಲ್ಲ, ನಿನ್ನ ಮಗಳಿಗೆ ನಾನೇ ಮದುವೆ ಆತಿದ್ದೆ.
ಹಾಂ, ಏ ನಾ ನಿನಗೆ ಕೊಡ್ತಿರಲ್ಲಪ್ಪ, ನಾ ಸತ್ರು ನಿನ್ನತ್ತ ನಿನಗೆ ಕೊಡ್ಲಿ ಮಳೆ ನಾ ನನ್ನ ಮಗಳು ನಿನಗ ಏ ಕೊಡಲ್ಲಪ್ಪ ನಾ.
ಆ ಅಲೇ ಮತ್ ನಾ ನಮ್ಮ ಅಕ್ಕ ಕೊಡತ್ತೀನಿ ಮೇಲೆ ನಿನಗೆ.
ನೀ ಕೊಡ್ತಿ, ನಾ ಕೊಡ್ಬೇಕಲ್ಲ ನಿನಗ. ಯಾಕ ನಾ ಸ್ಮಾರ್ಟ್ ಅದೇನು ಕೊಡ್ತಿ, ನಾ ನಿನ್ಗೆ ಕೊಡ್ಲಿ ಸ್ಮಾರ್ಟ್ ಅದೇನ?
ನಾನು ಸ್ಮಾರ್ಟ್ ಇಲ್ಲ.
ಹೋಗ್ ಮರ, ನೀನಂತ ಆ ಪಡಿಸಿ ಮನೆ ಕೊಟ್ರೆ ನೀ ತಿಳ್ಕೊಳ್ಳ ಮಗಳನ್ನ. ಯಾರಿಗೆ ಕೊಟ್ರು ನೀನು ಕೊಡಲ್ಲ.
ಏನು ನೀನು ಹಂಗಾದ್ರೆ ನಾನು ಕೊಡಲ್ಲ ನಮ್ಮ ಅಕ್ಕಗೆ ಸತ್ರು ನಿನಗೆ.
ಏನೇ?
ನಮ್ಮ ಅಕ್ಕಗೆ ನೀನು ಕೊಡಲ್ಲ ಅಂದ್ರೆ ನಾನು ನೀನು ಕೊಡ್ಲಿಕ್ಕೆ ನಾನು ಚಪ್ಪಲ್ ಹರಿ ಹಂಗೆ ಹೊಡಿತೀನಿ ನೀನು.
ಕೊಡ್ಲಿಕ್ಕೆ ಚಪ್ಪಲ್ ಎಲ್ಲ ಹೊಡಿತೀನಿ ಮಗನೇ. ಕೊಡೋ ದೋಸ್ತ.
ನನಗ ಕೊಡು ದೋಸ್ತ ನಿನ್ನ ಮಗಳಿಗೆ.
ಆಯ್ತು, ನಾನು ಕೊಡ್ತೀನಿ ತೋ.
ನಾನು ಕೊಡ್ತೀನಿ ನೋಡು.
ಓ, ನಿಮ್ಮ ಅಕ್ಕ ಇಲ್ಲ ಅಲ್ಲೇ ನಿನಗೆ.
ಮತ್ತೆ ನೀ ಯಾಕೆ ಟೆನ್ಷನ್ ತಗೊಳತಿ?
ಎಂತ ಅಡಿಸಿ ಮಗನ ಜೊತೆ ನಾ ಕೂಡಿ ನಾನು ಮೆಂಟ್ಲ್ ಮೆಂಟ್ಲ್ ಆಗತ್ತ ಅಂತಾರೆ. ನಡಿ ನಡಿ.
ನಡಿ.
ಅಡಿಸಿ ಮಗನೇ, ಎಲ್ಲ ರೇಟ್ ಪೊಗಳ ಮಾತಾಡ್ತೀನಿ, ಇದ್ ರೇಟ್ ಐತನ.
ನೀನು ಇನ್ನ ಕುಡ್ಲಾರ ಇಟ್ಟು ಮಾತಾಡಕತ್ತಿ ನಿನ್ನ ಮಗಳಿಗೆ.
ಅದೇ ನೀನೇ ಮಾತ್ರ.
ನೀನು ಕೊಟ್ರೆ ಇಟ್ಟು ಮಾತಾಡಿ.
ಆಯ್ತು, ನಡಿ ನಡಿ.
ನಡಿ.
ಬೈಲೆ ಕುಂದ್ರಂಬ ಅಪ್ಪ.
ದೋಸ್ತ ಭಾಳ ತಂಡ ಅದ ನೋಡು.
ತಂಡಿದ ಮತ್ತೆ ತಂಡಿಂದ ತಂಡಿರಲ್ಲನ?
ತಂಡಿದ್ದಾಕರನೆ ನಮ್ಮ ಊರಾಗ ಭಾಳ ಮದುವೆ ಆತವ ಈ ಸಲ.
ಹೌದು, ಮತ್ತೆ ತಂಡಿಂದ ಮದುವೆ ಹೋಕ್ಕವು.
ಅದು ಹೋಲ್ ಬಿಡು.
ಹಾಂ,
ನಮ್ಮ ಮನ್ಯಾಗ ಮೊನ್ನೆ ಒಂದು ಹುಡುಗಿ ಸತ್ತಲ್ಲ.
ಹುಡುಗಿ ಯಾವ ಹುಡುಗಿ ಸತ್ರಿ?
ಹ್ಞೂ, ಆ ಶಾಂತಪುರಿ ಮಗ ಏನ್ ಅಪ್ಪ.
ಹುಡುಗಿ ಏನಕ್ಕಿ 45 ವಯಸ್ಸಿಗೆ ಹೊಲ ಆಕಿಗೆ ಹುಡುಗ ಅಡಿಸಿ ಮಗ.
ಹಾಂ, ಅದು ಹೋಲ್ ಬಿಡು.
ನೀನು ಎಲ್ಲರೂ ಹುಡುಗಿಯರ ಥರ ಕಾಣ್ತಾರಣ, ದೊಡ್ಡ ಆಂಟಿಗಳೆಲ್ಲ.
ಅದು ಹೋಲ್ ಬಿಡು. ಮತ್ತೆ ಅವ ಮದುವೆ ಏನತ್ತ, ಆ ಸಣ್ಣ ಹುಡುಗಿ ಏನತ್ತ, ಮಂದಿ ಅವಂದೇ ಹೊಗಳ್ತಾರ ಅಲ್ಲಿ ಎಲ್ಲರೂ ಬೈಯಾಕತ್ತಾರ ಅವ್ನಿಗೆ.
ಹೌದಾ?
ಹಾಂ,
ನಿನ್ನ ಮದುವೆ ಅಲ್ಲೆಲ್ಲ ಅಡಿಸಿ ಮಗನೇ.
ನಿನಗೆ ನಿನಗೆಲ್ರಿ ಆಗ್ಯದ ಮತ್ತೆ ನನಗೆ ಆಗ್ತಾಳ.
ನನಗೆ ಅಕ್ಕವು ನಿನಗ ನೋಡಮ್ಮಲ್ಲ, ಕಣ್ಣಲ್ಲಿ ನೋಡ್ತಿರ್ತೀನಿ.
ನಾನು ಏನು ನನ್ನ ಕಣ್ಣಿಲ್ಲೇನು?
ಆಯ್ತು, ನೀ ಇಲ್ಲೇ ಕುಂದ್ರ, ಸ್ವಲ್ಪ ಚೇದ್ ಬರ್ತೀನಿ.
ಎಲ್ಲಿ?
ಎಲ್ಲಿ ಇಲ್ಲಿ ಮುಂದೆ ನಿನ್ನ ಮುಂದೆ ಇಲ್ಲ ಹುಚ್ಚಿ?
ಇಲ್ಲಿ ಓ ಯಪ್ಪ, ಇಲ್ಲಿ
ಅಲ್ಲಿ ಒಯ್ದು ಬರ್ತೀನಿ, ಇಲ್ಲೇ ಕುಂದ್ರ ನೀನು.
ಜಲ್ದಿ ಬರಲ್ಲಿ, ನನಗೆ ಗೊತ್ತಂದಿ.
ನಾನು ಬರ್ತೀನಂತ ಈಗ ನಿಮ್ಮ ಅವ್ರ ಅಣಿಗೂ ಬರ್ತೀನಿ ಜಲ್ದಿ. ಹಾಂ, ಇಲ್ಲಿಕ ನಿಮ್ಮ ಅಪ್ಪಣೆ ಹಾಕ್ಲ ನಮಗನೇ.
ಹಾ, ನಮ್ಮವ್ರು
ಇದ ನೋಡ್ರಿ ನಮ್ಮ ಹೊಲ. ಏ ಅಲ್ರಿ ನಿಮ್ದಿದು, ಮತ್ತೆ ನಮ್ದ. ನಾನು ನಿಮ್ಮ ಅಪ್ಪ ನನ್ನ ಕಾಲ್ಮರ್ಲಿ ಹೊಡಿತಾನ್ರಿ.
ಆ್ಯಕ್ಚುಲಿ ಏನಿದು?
ಇದು ಮೆಣಸಿನ್ಕಾಯಿ ಐತ್ರಿ.
ಚಿಲ್ಲಿ, ಅದೇ ಪಿಜ್ಜಾ ಬರ್ಗರ್ ಮೇಲೆಲ್ಲ ಹಾಕ್ತಾರಲ್ಲ ಚಿಲ್ಲಿ ಪೌಡರ್, ಅದ ಇದು?
ಏ ಅದು ಏನು ಗೊತ್ತಿಲ್ರಿ, ನಾವು ಹಸಿ ಖಾರ ಕೊಡ್ತೇವ್ರಿ ಇದ್ರಲ್ಲೇ.
ಓ ಹೌದಾ, ಚೆನ್ನಾಗಿರುತ್ತಾ? ಸ್ವೀಟ್ ಇರುತ್ತಾ?
ಹಾ ತಿನ್ ನೋಡ್ರಿ.
ತಿನ್ಲಾ?
ಹಾ ರೀ.
ಓಕೆ, ಮತ್ತೆ ಮತ್ತೆ ಯಾವ ಕಡೆ ಐತಿ?
ಮತ್ತ ಅಲ್ಲಿ ನಿಂಬೆ ಗಿಡ ಅದಾವ್ರಿ.
ಖಾರ
ಖಾರಿ
ಖಾರ ಖಾರ, ನೀರ್ ನೀರ್ ತಗೋಬಾ, ನೀರ್ ತಗೋಬಾ, ವಾಟರ್ ವಾಟರ್ ವಾಟರ್, ನೀರ್ ತಗೋಬಾ, ನೀರ್ ಕುಡಿಯಕ್ ನೀರು.
ವಾಟ್ರ್.
ಅಮ್ಮ
ಓಹೋ, ನಮ್ಮ ಸಾವ್ಕಾರದ ಮಗಳು ಮೆಣಸಿನ್ಕಾಯಿ ತಿಂದ್ಬಿಟ್ಲಪ್ಪ. ಕ್ಯಾಟ್ ಅನ್ಪಡಿದಂಗ ನೀರು. ಏ ನೀರಿನ ಬಾಟ್ಲಿ ತಾರಲೇ.
ಏ ಅಣ್ಣ ಜರ್ ಬಿಡು, ನಮ್ಮ ಅವ್ವ ಕರ್ಕೊತಾರ.
ಏ ನೀರಿನ ಬಾಟ್ಲಿ ತಾರಲೇ ನೀ.
ಏ ಅರ್ಜೆಂಟ್ ತಾರೋ ಅಣ್ಣ, ನಮ್ಮ ಅವ್ವ ಕೊಟ್ಟು ಬರಕ್ ಹೋಗದ.
ಏ ನಿಮ್ಮ ಅವ್ಗ ದಿನ ನಾನು ನೀರು ಕುಡಿಸ್ತೀನಿ.
ಏ ಅಣ್ಣ ಇವತ್ ನಾ ಕೊಡಿಸ್ತೇನೆ ತಾರೋ ಮರಿ.
ಏ ಹೋಗ್ಲೇ, ನೀ ಎಲ್ಲಿ ಕುಡಿಸ್ತಿ? ನಡಿ.
ನಿಂದ್ರ ನೀನ್ ನಂಗೆ ಹೊಡಿತಲ್ಲ ನೀ, ನಮ್ಮ ಅವ್ವ ಕರ್ಕೊಂಡ್ ಬರ್ತೀನಿ ನಿಂದ್ರ ನೀನು.
ಅಲ್ಲೇ ಕರ್ಕೊಂಬ ನಿಮ್ಮ ಅವ್ವ, ನಾನು ಭೇಟಿ ಕೇವಲ ದ್ರಾಕ್ಷಿ ಪಡ್ದಾಗ.
ಏನಂದೆ?
ಏ ಇಲ್ಲ, ಅಲ್ಲೇ ಕರ್ಕೊಂಬ ನಿಮ್ಮ ಅವನ.
ನಿಂದ್ರ ನೀನ್ ಕರ್ಕೊಂಡ್ ಬರ್ತೀನಿ ಮಗನ ನೀನು.
ನೀರು.
ಈಗ ತಗೋರಿ ತಗೋರಿ.
ಸ್ವೀಟ್ ಐತಂದಲ್ಲ ನೀನು.
ಸ್ವೀಟ್ ರೀ.
ಅಮ್ಮ.
ಅದಕ್ಕೆ ಹೇಳುದ್ರಿ ಹಳ್ಳ್ಯಾಗಿರ್ಬೇಕಂತೇಳಿ. ನಮ್ಮ ಮುತ್ಯಾರಿ 4-4 ಕಿಲೋ ಮೆಣಸಿನ್ಕಾಯಿ ತಿಂತಿದ್ದಾರಿ, ಹಂಗೇನು ಹಾಕಿದ್ದಿಲ್ರಿ,
ಹಾ, ಏನು ಉರಿತಿರ್ಕಿಲ್ಲ?
ಏನು ಉರಿತಿದ್ದಿಲ್ರಿ ಅವಂದು.
ಅಪ್ಪ, ಮನೆಗೆ ಹೋಗೋಣ ಬಾ, ಸಾಕಿದ್ ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಪಲ್ಯ, ಮೆಣಸಿನ್ಕಾಯಿ ಚಟ್ನಿ ತಿನ್ಬೇಕ್ರಿ. ಈ ಬೆಂಗಳೂರ್ದಾಗ ಇದ್ಕೊಂಡ್ ಪಿಜ್ಜಾ ಅದು ತಿಂತಿರಲ್ರಿ, ಅವು ಜಲ್ದಿ ಹೊಕ್ಕಾರ ನೋಡ್ರಿ ಹಾಕೊಂಡ್ ತಿಂದ್ರ.
ಬೇಡ ಬೇಡ.
ಬರ್ರಿ ಶನಿವಾರದ್ರಿ.
ಆಯ್ತಾಯ್ತು, ಮನೆಗೆ ನಡಿನ, ಬೆಂಗ್ಳೂರು ಹೋಗ್ತೀನಿ ಮೊದಲು. ನಂಗೆ ಬ್ಯಾಡ ಇದೆಲ್ಲ.
ಎಲ್ಲೋದು ಮರ ಇವ ಎಟತನ ಆಯ್ತು, ಒಂದಕ್ಕೆ ಹೋಗ್ಬರ್ತೀನಿ ಇಲ್ಲೇ ತಂದು. ಏನು ಅಲ್ಲೇ ಸಂಡಾಸ್ ಮಾಡಕ್ಕೆ ಏನು ಹೋದ ಏನು ನೋಡು, ಹೋದ ಏನು ನೋಡು. ಹೋಗ್ಬರ್ತೀನಿ ನಿಂದ್ರ ಅಲ್ಲೇ.
ಹೇ, ಇಲ್ಲಿ ಎಷ್ಟು ಮಸ್ತ್ ಅದಲ್ಲ ಹೂವ, ಇದು ಫ್ಲವರ್ಸ್ ಕಿತ್ಕೊಲ್ಲ ನಾನು?
ಹಾ ರೀ, ಇಲ್ಲೇ ಹೂವು ಹರ್ಕೋತ ನಿಂದ್ರಿ, ನಂದು ಒಂದಿಟ್ಟ ಕೆಲಸ ಐತಿ, ಅದನ್ನ ಮುಗ್ಸ್ಕೊಂಡ್ ಬರ್ತೀನಿ ರೀ, ಇಲ್ಲೇ ನಿಂದ್ರಿ.
ಹಾ, ಜಲ್ದಿ ಬಾ, ಮನೆಗೆ ಹೋಗ್ಬೇಕು ನಾವ.
ಹಾ ಆಯ್ತಲ್ರಿ.
ಆಯ್ತಾಯ್ತು. ಹೂವೇ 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 ಹೂವೇ, ನಿನ್ನಿನ ಗುವಿಗೆ ಕಾರಣವೇನೋ, ಸೂರ್ಯನ ನಿಯಮಾನೋ ಓ.
ಇಲ್ಲೇ ನನಗ ಎಟ್ಟತ್ತು ಹುಡ್ಕ್ಯಾಡೋದು ಅನ್ಪಡ್ ಸುಳಿ ಮಗನಿಗೆ. ಹೋಗ್ತೀನಿ ನಿಂದ್ರ ಅಲ್ಲೇ.
ಆಭರಣದ ಅಂಗಡಿಗೆ ಹೋಗೋಣ ಬಾಡಿಗೆ, ಮೊಗ್ಗಾದ ಮೋದಿಗೆ ಮೂಗುತಿ ಹಾಕುವೆ.
ವೆಂಕಟೇಶ, ಎಟ್ಟತ್ತು ಹುಡ್ಕ್ಯಾಡೋದು ನಿನಗ? ಒಂದಕ್ಕೆ ಹೋಗ್ಬರ್ತೀನ ತಂದು. ಏ ವೆಂಕಟೇಶ,
ಹಾ.
ನೀ ವೆಂಕಟೇಶ ಅಲ್ರಿ?
ಹೇ, ಯಾಕ ಸ್ಕೂಲ್ ಲೂಸ್ ಆಗೈತೆ ನಿಂಗೆ?
ಇಲ್ರಿ, ನಮ್ಮ ದೋಸ್ತನು ಇಂಥ ಕಲರ್ ಡ್ರೆಸ್ ಹಾಕೊಂಡಿದಾರಿ.
Distance, distance maintain ಮಾಡ.
ಹಾ, ಡಿಸ್ಟೆನ್ಸ್ ಡಿಸ್ಟೆನ್ಸ್ ಇಂಗ್ಲೀಷ್ನೇ ಮಾತಾಡ್ಬೇಡ್ರಿ.
Distance, distance, please.
ಇಂಥದ್ದೇ ಹೆಂಗೆ ಹಾಕೊಂಡಿದಾರಿ, ಅದಕ್ಕೆ ಕೇಳ್ದೆ ರೀ.
Hey, this is my dress, yeah.
ಸಾರಿ ಕ sorry
Please go.
Sorry.
Nonsense people. Oh God, ಎಲ್ಲಿಂದ ಬರ್ತಾರಪ್ಪ.
ಈಗ ನೋಡಿ, ಕಬ್ಬಿನ ಬಡ್ದ ಹೋದ್ರ ನೋಡ, ಹೊಳೆ ಬರ್ದ ನೋಡು.
ಎಲ್ಲಿ ಹೋಗಿದ್ದೆ ಅಲ್ಲಿ?
ನೀ ಅಲ್ಲೇ ಕೂತ್ ಇಲ್ಲೇ ಬಂದಿ?
ಅಲ್ಲಿ ಮತ್ತೊಬ್ಬನ ಕೈಲಿ ಚಪ್ಪಲಿ ಹೊಡ್ಸೊಂದೆ, ಹುಡುಗಿ ಕೈಲಿ.
ಹುಡುಗೆ?
ಹ್ಞೂ ಹ್ಞೂ, ನಿನ್ನಂಗೆಪ್ಪ ಸೇಮ.
ಖರೆ ಹೇಳು. ನನ್ನಂಗೆ?
ಹ್ಞೂ, ನಿನ್ನಂಗೆ ಹೆಂಗೆ ನಿನ್ನಂಗೆ ಪ್ಯಾಂಟಪ್ಪ.
ಹೌದಾ?
ಹ್ಞೂ,
ಎಲ್ಲಾಕಿ?
ನೀ ಎಷ್ಟತನ ಐತಿ ಹೋಗಿದ್ದೆ, ಎಲ್ಲಿ ಹೋಗಿದ್ದೆ ಹೇಳು?
ನಂದು ಬಿಡು, ನನ್ನೇ ಎಲ್ಲಿ ಹೋಗಿ ಬೆಳತಾನ ಹೇಳ್ತನಂತ. ಎಲ್ಲಾಕಿ?
ಅಲ್ಲದ ನೋಡಲ್ಲಿ, ಅಲ್ಲಿ ನಡಿ.
ನಡಿ, ತೋರ್ಸ್ ನಡಿ.
ಅದ ನೋಡಿ.
ಈಕಿನೇ
ಹಾಂ, ನಿನ್ನಂಗೆ ಹೆಂಗೆ ಹಾಕೊಂಡೆ
ದೋಸ್ತ ಬರದಲ್ಲೇ
ಭಾರಿದ.
ಹೆಲ್ಪ್ ಮಾಡ್ಬೇಕು ಹರಿಸಿ ಮಗನೇ, ಗೊತ್ತಾಗಲ್ಲ ನನ್ನ ಬುದ್ಧಿ ನಿನಗೆ? ಸ್ವಲ್ಪ ತಿಳಿದೆ ಇಲ್ಲ?
ದೋಸ್ತ, ಇಂಗ್ಲೀಷ್ ಮಾತಾಡ್ತಾಳೆ ಈಕಿ.
ಇಂಗ್ಲೀಷ್ ಮಾತಾಡಬೇಕಪ್ಪ.
ನೀ ಎಲ್ಲಿ ಅನ್ಪಡ್ ಸುಳಿ ಮಗ ಹೆಬ್ಬಟ್ಟದಿ ನೀ, ನಿನಗೆ ಎಲ್ಲಿ ಬರ್ತದೆ ಇಂಗ್ಲೀಷ್?
ನಾನ
ನಡಿ ಅಲ್ಲಿ.
ಎಕ್ಸ್ಕ್ಯೂಸ್ ಮೀ, ಇಂಗ್ಲೀಷ್ ಮಾತಾಡ್ತೀರಿ?
ಹ್ಞೂ. ಹಾಂ, ಟೆಲ್ ಮೀ.
ನಮಗೆ ಬರಲ್ರಿ ಇಂಗ್ಲೀಷ್.
ಓಕೆ.
ಕನ್ನಡ ರೀ, ಕನ್ನಡ. ನಾ ಇಬ್ರು ಕನ್ನಡ ಸಲ ಸ್ಟೂಡೆಂಟ್ ರೀ.
Oh
ನಾ ಪಾಸ ಪಾಸ ಪಾಸ್ ಆಗ್ಬಿಟ್ಟೇನಿ ರೀ, ಹೈಟ್ ಆಗ್ಬಿಟ್ರಿ. ನಿಮ್ಮ ಪೇಲ ಪೇಲ ಗಿಡ ಆಗ್ಬಿಟ್ಟೇನ್ರಿ. ಹ್ಞೂ, Same ಹಂಗೆ ಸೇಮ್ ಐತೆ ಹೇಳ್ರಿ.
okay, tell me.
ನೀವು ಎಲ್ಲಿ ತಗೊಂಡ್ರಿ? ಕಲರ್ ಇಬ್ರು ಸೇಮ್ ಅದಲ್ಲ?
ಆ್ಯಕ್ಚುಲಿ ಇದು Hello, excuse me.
ಕಲರ್ ಸೇಮ್ ಅದಲ್ಲೇ? ಹಾಂ, ಇದು ಕಲರ್ ಸೇಮ್ ಐತೆ ನೋಡ್ರಿ,
ಸರಿ, ಅಲ್ಲೇ ಅಲ್ಲಿ
Hey, don't touch me yeah.
Height same ಅದ ನೋಡಿ.
Hey, hello
ಸರಿ, ಅವ್ರು ಇಂಗ್ಲೀಷ್ ಇದವ್ರ.
ಏ ಹಂಗೆ ಇಬ್ರದ್ದು ಒಂದೇ ಅಲ್ಲ, ನಾವ್ ಇಬ್ರು ಸೇಮ್ ಒಂದೇ ಇದ್ದಂಗ ಅಲ್ಲ. ಮಾರಿ ಐತೆ ನೋಡ್ರಿ.
hello, ಸ್ಕ್ರೂ ಲೂಸ್ ಆಗಿದೆ ನಿಮ್ಗೆ?
ಹಂಗೆ ಎಲ್ಲಿ ತಗೊಂಡ್ರಿ ಇದು? ಇದು ಕಲರ್ ಹಂಗ್ರಿ ಸೇಮ್ ಟು ಸೇಮ್ ನನ್ನ ಹೆಂಗೆ ಸಿಕ್ತ್ರಿ ನಿಮ್ಗೆ?
ಅವ್ರ ಏನಂದ್ರ ನನಗೆ ಏನಂದ್ರ
ಅಂದ್ರೆ ಒಂದು ಟಿ ಶರ್ಟ್ ಥರ 7 ಟಿ ಶರ್ಟ್ ಇರ್ತಾವಂತಲ್ಲ, ಇದೇ ನೋಡು, ಮನುಷ್ಯರ ಇರ್ತಾರ 7 ಮನುಷ್ಯರು ಇರ್ತಾರಲ್ಲ ಸೇಮ್.
ಎಕ್ಸ್ಕ್ಯೂಸ್ ಮೀ, ಆ್ಯಕ್ಚುಲಿ ಇದು ನಾನು ಓರಿಯನ್ ಮಾಲ್ದಾಗ ತೊಗೊಂಡೀನಿ.
ಹೌದ್ರಿ, ನಾನು ಅಲ್ಲೇ ತಗೊಂಡ್ರಿ. ನಮ್ಮ ಮೂರು ಸಂತಿ ಆಯ್ತಾ, ನಡೀತ ಸಂತ ನಡೀತಲ್ಲ,
ಅಲ್ಲಿ ಅಲ್ಲಿ ಮುದುಕಿಯರ್ ಮಾರಾತಿರ್ತಾರ, ಅಲ್ಲೇ ಅಲ್ಲೇ ತಗೊಂಡಿರ್ತಿ.
ಅಲ್ಲೇ ತಗೊಂಡಿನಿ. ಸೇಮ್ ಐತ್ ನೋಡ್ರಿ ಇಬ್ಬರು.
ಏಯ್, don't touch me yeah.
ಏನಂದ್ರ ಅವ್ರ?
ಹಾ, ನೀ ಭಾಳ ಸ್ಮಾರ್ಟ್ ಅದಿ, ಇವ ಕರ್ರಿ ಕಾರ್ ನೋಡಿ ಕಳ್ಸಂದ್ರು.
ಏನಂದ್ರ
ಹೋಗ್ ಹೋಗು ಹೋಗು.
Hey man, what are you talking?
ಅದೇನ ಸ್ಮಾರ್ಟ್ ಅದೇ.
Hey,
ಹೂವ ತಗೋ, ಹೂವ ತಗೋ ತವಲ್ಲಿ.
ಈಗೇನನ್ನತ್ತಾರ? ಎದಕ್ಕೆ ಹೋಗಾಡಿದ್ರ ಅವ್ರು?
ಇವ ಹೂವ ಹಿಡ್ಕೊ, ಇಲ್ಲಿ ಕೈಗೆ ಹಿಡ್ಕೊ. ಈ ಕಡೆ ನಿಂದ್ರತ್ ನಿನ್ಗ ನೀ ನಾರಕತ್ತಿ ಅಂತ ಕಡೆ ಹಿಡ್ಕೊ ನಿಂದ್ರತ್ ವಾಸನೆ ಬರತ್ತ ಇಲ್ಲಿಂದ್ರ.
ಇವ ಎಲ್ಲಿ ಹೋದ?
ಅಡಿಸಿ ಮನೆ ಬಂದ್ಬಿಡ್ತಾನ.
ನಿಂಗಯ್ಯ, ನಿಂಗಯ್ಯ, ನಿಂಗಯ್ಯ,
ಹಾ, ಮೊದಲೇನ?
ಯಪ್ಪೋ, ಇವ ಎಲ್ರ ಕಾಲ್ಮರ್ಲಿ ಹೊಡಿಸಿಡ್ತಾನಪ್ಪ. ಆಕಿ ಮೊದಲೇ ಶ್ರೀಮಂತರ ಮಗಳು ಇದ್ದಂಗದಾಳ, ಹೊಡ್ಸೋತಾನಪ್ಪ ಇವ ಕಾಲ್ಮರ್ಲಿ.
ನಿಂಗಯ್ಯ, ನಿಂಗಯ್ಯ.
ಓ ಮೇಡಮ್ರ, ಓ ಮೇಡಮ್ರ, ಇದು ಹೊಲ ಆದ್ರಿ, ಇಲ್ಲಿ ಯಾರು ಹೊಯ್ಕೊಂಡ್ರು ಬರಲ್ರಿ ಇಲ್ಲಿ.
ಆ್ಯಕ್ಚುಲಿ ನಮ್ಮ ನಿಂಗಯ್ಯ, ನಿಂಗಯ್ಯ,
ಆ್ಯಕ್ಚುಲಿ ಆ್ಯಕ್ಚುಲಿ ಬೇಕ್ತಿಲ್ಲ, ಕನ್ನಡ ಮಾತಾಡ್ರಿ, ಕರೆಕ್ಟಾಗಿ ಕನ್ನಡ ಮಾತಾಡ್ರಿ.
ಸಾರಿ, ನಮ್ಮ ನಿಂಗಯ್ಯ ಬಂದಿದ್ರು.
ಯಾ ನಿಮ್ಗೆ
ಅದು ನಮ್ಮ ಮನೆ ಕೆಲಸದವ್ರು ನಿಂಗಯ್ಯ.
ನಿಮ್ಮ ಮನೆ ಕೆಲಸ ಇಟ್ಕೊಂಡ್ರಿ.
ಯಾ.
ನಮ್ಮ ಮನೆಗೆ ಯಾರು ಮಾಡಲ್ಲ, ನಿಮ್ಮ ಮನೆ ಕೆಲ್ಸಕ್ಕೆ ಬರೀ ಒಂದ್ರ ನೋಡಿ. ಬರ್ರಿ ಬರ್ರಿ, ಹಿಂಗೆ ಇಲ್ಲಿ ಮಾತ್ರ ತೊಗೊಂಬರ್ರಿ ಹಂಗೆ ವಾಕಿಂಗ್ ರೀ.
ಏ ನೋ, ನಿಂಗಯ್ಯ,
ಓ ನಿಂಗವ ನಡಿ ಮೇಡಮ್, ನಾನು ಕರ್ಕೊಂಡೋಕಿನ ಬರ್ರಿ.
don't touch me.
Touch me ಏನು ತಲೆಗೆ ಟಚ್ ಮೀ ಐತಿಲ್ಲ?
ಅದು ಇಂಗ್ಲೀಷ್ ಅಂತ ಹೇಳಿಲ್ಲ ನಿನಗೆ.
ನನಗೆ ಗೊತ್ತದಪ್ಪ, ನನಗೆ ಗೊತ್ತದ.
ಏನಂದ್ರ?
ಹಾ, ನಿನಗೆ ಎದಕ್ಕೆ ಹೇಳ್ಬೇಕು, ನನಗೆ ಗೊತ್ತದ.
Ningayya,
ಓ ನನಗೆ ಶಾಕ್ ಆಗ್ಬಿಟ್ಟದ್ರಿ, ನೀವು ಟಿ ಶರ್ಟ್ ಅಂದ್ರೆ ಭಾರಿ ತಿಂಡಾಗ ನೋಡ್ರಿ.
ಯಾರಿಗೆ ಕರೆಯತ್ತಾಳ?
Ningayya, where are you Ningayya?
O ಭಾರಿ ಹೈಟ್ ಸೇಮ್ ಅಲ್ಲ?
ಅಕ್ಕಿ ಏನು ಯಾರಿಗೆ ಕರೆಯತ್ತಾಳ?
ಇಲ್ಲ, ನಾನು ಸಟ್ಟಕ್ಕ.
Oh God,
ಸಟ್ಟ.
ಎಲ್ಲಿಗೆ ಹೊಂಟ್ರಿ?
ನಿಂಗಯ್ಯ ನಮ್ಮನೆ ಕೆಲಸದವರು.
ಏನೀಗ ನಿಮ್ಮ ಮನೆ ಕೆಲಸದವ್ರು ಬರ್ತಾರ್ರಿ, ಒಂದ್ ನಿಮಿಷ ರೀ. ಇದು ಹೆಂಗದ್ರಿ ಹಂಗೆ ಚಲೋ ಐತ್ರಿ,
ನೈಸ್. ಹಾಂ,
ಏನಂದ್ರ?
ಮಸ್ತ್ ಅದಂತ. ಹೋಗ ಇಲ್ಲಿ ಬರ್ರಿ. ನೀವು ಎಲ್ಲಿ ತಿರ್ಸ್ತೀರ?
ಬ್ಯಾಂಗ್ಳೂರ್.
ಬೆಂಗಳೂರ?
ಏನಂತ ಅಂದಳಕ್ಕೆ?
ನೀ ಸುಮ್ ಮುಚ್ಕೊಂಡ್ರಕ್ಕೆ ಏನ್ ತೋತೇತ?
ಅದೇ ಹಾ,
ನೀ ಮುಚ್ಕೊಂಡ್ರಕ್ಕೆ ಏನ್ ತೋತೇತ?
Hey, no no no, I mean Bangalore.
ಏನಂದಳ
ನೀ ಹೇಳಾಕತ್ತೀನಿ ಅರ್ಥ ಆಗತ್ತಿಲ್ಲ.
ಆಕಿ? ಏನಂದಿದ್ದ ನನಗೆ?
ನೀ ಸುಮ್ಮರು ಸುಮ್ಮರು.
ನೀ ಹೇಳ, ನೀನು ತಿಳಿಯಾಕತ್ತಾಳ ಆಕಿ.
Actually ನಾನು ಹೇಳ್ತೀನಿ, I will, ನಾನು ಹೇಳ್ತೀನಿ.
ಹಾ, ತಿಳಿತ ಸುಮ್ರು.
ಓಕೆ ಓಕೆ, ನಾನು ಹೇಳ್ತೀನಿ, ಕನ್ನಡದಲ್ಲಿ ಹೇಳ್ತೀನಿ.
ನಮಗ ಹಿಂದಿ ಇಂಗ್ಲೀಷ್ ಬರಲ್ಲ.
ನೀ ಸುಮ್ರು ಮರ, ನೀ ಸುಮ್ರು ಸುಮ್ರು ಅಲೆ.
ಆಕಿ ನನ್ ಜೋಡಿ ಮಾತಾಡತ್ತಾಳ. ಆಯ್ತು.
ಹಾ ಹೇಳ,
ವಾಟ್?
ಏನಂದ್ರಲ್ಲ?
I mean Bangalore.
Bengaluru ಎದ್ರ ಬಂದ್ರಿ?
ಹೆಲಿಕಾಪ್ಟರ್.
ಏನಂದ್ರ?
Flight, flight.
ನೀವು ಸುಮ್ಮಿರ್ದ್ರ ಪಾಡತ್ತ, ಇಲ್ಲಿಕ್ಕಂದ್ರೆ ಚಪ್ಪಲ್ ತೊಗೊಂಡ್ ಹೊಡಿತಾ ಹೊಡ್ಸುತ್ತೆ ಹೊಡ್ಸುತ್ತೆ. ಸುಮ್ಮನೆ ಅವರು ಏನ್ ಜೀವನ ತಿಂತಿ?
Hey.
ನೀ ಬರೀಲಿ.
ಏ, ನೋ.
ನೀ ಬರ್ರಿ.
ನೋ ನೋ, ಕೈ.
ಏ ಬರ್ಬೇಡ, ಹೋಗ್ ನೀ, ಹೋಗ್ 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 ಹೋಗ್, ನೀ ಹೋಗ್, ನಾವು ಆಮೇಲೆ ಬರ್ತೀವಿ.
ಅವ್ರು ಹೂವ ಕೊಡ್ತೀನಿ.
ಹ್ಞೂ ತಮೇಲೆ.
Hey.
ಅಲ್ಲಿ ನಿಮ್ಮ ಹೂವ ರೀ.
ಹ್ಞೂ
Thank you, thank you.
Welcome ರೀ.
ಹ್ಞೂ ಹೋಗು ಹೋಗು,
Thank you so much.
ಆಕಿ ಏನಂತ ಕೇಳ.
ಹಡಿಸಿ ಹೋಗು ಹೋಗುವಲ್ಲ ಒಳ ಬರೋಡ ಕಡೆ.
Ningayya, Ningayya.
ನಿತ್ತ ಇದು ಕೊಡ್ತೀರಿ ಮೇಡಮ್ ನಾಯಿನಿಗೆ ಅಲ್ರಿ, ಇಬ್ಬರದು ಹೆಂಗೆ ಸೇಮ್ ಅದ, ಕೈನು ಭಾರಿ ಮೆತ್ತಗದ ನಿಮ್ನು.
Don't touch me.
ಬಿಡಲೇ.
ನೀ ಯಾರು?
Ningayya.
ನಾ ಇವ್ರ ಮನೆ ಕೆಲಸ ಮಾಡವ.
ಇವ್ರ ಮನೆ ಕೆಲಸ ಮಾಡು, ಮುಸುರು ತಿಕ್ಕು, ಬಾಂಡ್ರ ಹೋಗಿ ಒಗ್ಯಾನ್ರ ಹೋಗಿ, ನಾ ಏನ್ ಮಾಡ್ಲಿ?
ಸರಿ, ನೀ ಹಂಗ ಮುಟ್ಬಾರ್ದ.
ಮುಟ್ರಿ ಏನಾಗತ್ತ?
ನಮ್ ಸಾವ್ಕಾರ ಮಗಳದಾಳ ಆಕಿ.
ಏ ಸಾವುಕಾರ ಮಗಳು ಬಿಡಾಕ, ನನ್ನ ಅಂಗಿ ಸೇಮ್ ಐತಲ್ಲ, ಅದಕ್ಕೆ ಮ್ಯಾಚಿಂಗ್.
ಎಲ್ಲಿ ಹೋಗಿದ್ರಿ ನಂಗೆ? ಏ, are you mad?
ಏನಾಗತ್ತೆ ಇದಕ್ಕೆ ಮಾಡ್ತಿ?
ಮುಟ್ಬ್ಯಾಡ ನೀ.
ನೀ ಇಟ್ಟಾಗ ಹೋದ್ರೆ ಯಾರು ತೊಗೊಂಬರೇ
ನೋಡ, ಅವ್ರ ಬಗ್ಗೆ ನಿನಗ್ ಗೊತ್ತಿಲ್ಲ.
ಇವ್ರ ಬಗ್ಗೆ?
ಅಕ್ಕಿನ ಮ್ಯಾಗ ಕಣ್ಣಿಟ್ಟಿದ್ದ ಕೈ ಮಂದಿ ಮಾಡ್ರ ಮನುಷ್ಯನ ಅವ್ರ ಅಪ್ಪ.
5 ಮಂದಿನಾ?
ಹಾ, ನೀನೊಬ್ಬ ಆರ್ಯದವ ಈಗ.
ಯಪ್ಪೋ, ಇಲ್ಲಪ್ಪ, ಅಲ್ಲೇ ನಿಂದ್ರಿ, ನಾನು ಇಲ್ಲೇ ದೂರ ಮಾತಾಡ್ತೇನೆ.
ಹಾ.
Nonsense. Are you mad? Stupid.
ಏನಂದ್ರ?
ಹೋಗಲೇ ಹೋಗ, ಮನೆಗೆ ಹೋಗ್ನಿ.
ಕರಿಯೋಗು ಅವರಪ್ಪ 5 ಮಂದಿ ಮಾಡ್ರ ಮಾಡ್ಯಾನ?
ಹಾ, ಆರ್ಯದವ್ ನೀನಾನು.
ಏ ಇಲ್ಲಪ್ಪ, ಆಯ್ತು ಕರ್ಕೊಂಡಪ್ಪ ಮನೆಗೆ.
ಹಾ, ಮತ್ತೆ ಹೋಗ್. ಕರ್ಕೊಂಡೋಗ್ತೀನಿ, ಮನೆಗೆ ಹೋಗ.
ಆಯ್ತು.
ಇನ್ನೊಂದ್ಸಲ ಈ ಕಡೆ ಬಂದಿ ನಿನ್ನ ನೋಡ.